ಇಡೀ ದೇಶದಲ್ಲಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ಸ್ವಾತಂತ್ರ್ಯದ ಸಲುವಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪಕ್ಕದಲ್ಲಿ ಹೋದರೆ ಇವತ್ತಿಗೂ ಮೈ ಜುಮ್ ಎನ್ನುತ್ತೆ ಎಂದು ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶಂಪುರೆ ಅವರು ಮಾತನಾಡಿ ತಿಳಿಸಿದರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಬೀದರ್ ನಗರದ ಶ್ರೀ ಸಾಯಿ ಆದರ್ಶ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿರುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಹಾಗೂ ಎರಡುನೂರ ಇಪ್ಪತ್ತೊಂಬತ್ತನೇ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಮತ್ತು ಮಾಜಿ ಸೈನಿಕರಿಗೆ ವಿಶೇಷ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸಂಗೊಳ್ಳಿ ರಾಯಣ್ಣನವರ ವ್ಯಕ್ತಿತ್ವದ ವೀರಗಾಥೆಯನ್ನ, ಸಾಹಸಗಾಥೆಯನ್ನ ಎಲ್ಲರಿಗೂ ತಿಳಿ ಹೇಳಿದರು. ಸಂಗೊಳ್ಳಿ ರಾಯಣ್ಣನವರು ಹುಟ್ಟಿದ್ದು ಆಗಸ್ಟ್ ಹದಿನೈದು, ಅಂದೇ ನಮ್ಮ ದೇಶದ ಸ್ವತಂತ್ರ ದಿನಾಚರಣೆ. ಅವರು ಹುತಾತ್ಮರಾಗಿರುವುದು ಜನವರಿ ಇಪ್ಪತ್ತಾರು, ಅಂದು ನಮ್ಮ ದೇಶದ ಗಣರಾಜ್ಯೋತ್ಸವದ ದಿನಾಚರಣೆಯಾಗಿದೆ. ಸಂಗೊಳ್ಳಿ ರಾಯಣ್ಣನವರಂತಹ ಪುಣ್ಯ ಪುರುಷರನ್ನ ಮತ್ತೆ ಎಲ್ಲೂ ಕಾಣಲು ಸಾಧ್ಯವಾಗದು. ಅಂತಹ ವ್ಯಕ್ತಿತ್ವ ಅವರದ್ದು ಎಂದು ಸಂಗೊಳ್ಳಿ ರಾಯಣ್ಣನವರ ಶೌರ್ಯ ಸಾಹಸವನ್ನ ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರೆ ಅವರು ಸ್ಮರಿಸಿದರು. ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಅವಧೂತಪುರದ ಶ್ರೀ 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 ಶಿವಯೋಗಿ ಮಚ್ಚೇಂದ್ರನಾಥ ಮಹಾರಾಜರು, ಖಾನಾಪುರದ ಶ್ರೀ ಕ್ಷೇತ್ರ ಮೈಲಾರ ಮಲ್ಲಣ್ಣ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಬಸಪ್ಪ ಹಿರವಗ್ಗೆರವರು, ಉಚ್ಚಾದ ಶ್ರೀ ಬೀರಲಿಂಗೇಶ್ವರ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಬಾಲತಪಸ್ವಿ ಗೋಪಾಲ ಮುತ್ಯಾರು ವಹಿಸಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ, ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ ರಘುನಾಥ್ ರಾವ್ ಮಲ್ಕಾಪುರೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಬೀದರ್ ಜಿಲ್ಲಾಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ಬಾಬು ಮಲ್ಕಾಪುರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆ ಬೀದರ್ನ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ ಲೋಕೇಶ್ ಎಂ ಮರ್ಜಾಪುರೆ, ತುಕಾರಾಂ ಚಿಮಕೋಡೆ ಸೇರಿದಂತೆ ಇನ್ನಿತರರು ಇದ್ದರು.
ಸುಳ್ಳೆ ಹೊಳಗಿನ ಮಾಡಲ್ಯಾಂಗ ಬುಟ್ಟಿ ತುಂಬಲ್ಯಾಂಗ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ,
ಕೆಂಚಮ್ಮನ ಉದರದಲ್ಲಿ ಜನಿಸ್ಯಾನಲ್ಲ.
ಪರಮಣ್ಣನ ಹೆಮ್ಮೆಯ ಪುತ್ರನಲ್ಲ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಟ್ಟಿ ನಾಯ್ಕ ಗೊತ್ತೈತಿ. ಇದು ಕೆಚ್ಚದೆ ಕಲಿಗಳ
ವೀರಪ್ಪನ ಮೇಲೆ ಭಕ್ತಿಯಿಂದ ಕುದುರೆ ಹತ್ತಿ ಬರ್ತಾನ ಕೇಳರಿ ಬಂಟ. ವೀರಪ್ಪನ ಮೇಲೆ ಭಕ್ತಿಯಿಂದ.
ಅವರ ಎದೆ ಗುಂಡಿಗೆ ರಕ್ತ ಭೂಮಿಗೆ ಬಿದ್ದು ಸೋತ್ವಿನ ಸೊಲ್ಲು ಕೇಳಕ ಕನ್ನಡಿಗರ ಕಾದು ಕುಂತಾರ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ.
ತೊಟ್ಟಿರೋ ಗಂಡದೆ ಗುಂಡಿಗೆ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗಿರ್ತಾರೆ.
ಮನಿಗೊಬ್ಬ ರಾಯಣ್ಣ ಹುಟ್ಟಬೇಕು. ಮನಿಗೊಬ್ಬ ರಾಯಣ್ಣ ಹುಟ್ಟಬೇಕ, ಕೈಯಾಗ ಕಟಕ ಹಿಡಿಯಬೇಕ, ಕುಲಕರ್ಣಿ ಅಂತ ಪಟ್ಟ ಹೊಡಿಯಬೇಕ.
D J Kashinath Kashinath J Kashinath D J Kashinath Kashinath J Kashinath.
ನಿಮ್ಮೆಲ್ಲರಿಗೂ ಕೂಡ ಚಿರಋಣಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಇವತ್ತು ಬಹಳ ಜನ ತಾಯಂದಿರು ಬಂದಿರಿ. ಇವತ್ತು ನಿಮ್ಮೆಲ್ಲರಿಗೂ, ಯಾಕಂದ್ರೆ ಎಲ್ಲೇ ಕರೆದ್ರು ನನ್ಗೆ ಕೇಳ್ತಾರೆ, ನೀವೇನಾದ್ರು ಬಿದಾರ್ಗೆ ಎಮ್ ಎಲ್ ಎ ಟಿಕೆಟ್ ಬಿಡತ್ತೀರೇನ್ರಿ ಯಾಕ ಅಂತ ಕೇಳಿದ್ರು ನನಗೆ. ಭಾಳ ಕಡೆ ಎಲ್ಲಿ ಕರೆದ್ರು ಹೋಗ್ತೀನಿ, ಬೆಂಗ್ಳೂರು ಕರೆದ್ರು ಹೋಗ್ತೀನಿ, ಮೈಸೂರು ಕರೆದ್ರು ಹೋಗ್ತೀನಿ, ಎಲ್ಲಿ ಕರೆದ್ರು ಹೋಗ್ತೀನಿ. ಅವರೆಲ್ಲ ಕೇಳಿದ್ರು, ಅಕ್ಕ ನೀವು ಮಾಡ್ಬೇಕಾಗಿದ್ರೆ ಸಿಂದಗಿ ಕ್ಷೇತ್ರ, ಯಾಕಷ್ಟು ದೂರ ಹೋಗ್ತೀರಿ ಅಂತ ಕೇಳಿದ್ರು. ನನಗೆ ಎಮ್ ಎಲ್ ಎ ಆಗ್ಬೇಕಂತ ಇಷ್ಟ ಇಲ್ಲ, ನನಗೆ ಎಂ ಪಿ ಆಗ್ಬೇಕಂತ ಇಷ್ಟ ಇಲ್ಲ. ನಮ್ಮ ಜನ ನಮ್ಮ ರಾಯಣ್ಣನ ಬಗ್ಗೆ ಮಾತನಾಡ್ರಿ ಅಂತ ಕರಿತಾ ಇದ್ದಾರಲ್ಲ, ಆ ಜನರಿಗೆ ಇವತ್ತು ನಾನು ಒಂದೇ ಒಂದು ಯಾಕೆ ಅಲ್ಲಿ ಹೋಗಿ ಹೇಳ್ತಾ ಇದ್ದೀನಿ ಅಪ್ಪ ಅಂತಂದ್ರೆ, ನಾನು ಮಾತನಾಡ್ತಿರ್ತಕ್ಕಂಥ ಎರಡು ಮಾತಿನಿಂದ ಅವರ ದುಶ್ಚಟಗಳನ್ನ ಸೈಡಿಗೊತ್ತಿ ರಾಯಣ್ಣನ ಆದರ್ಶವನ್ನ ಅವ್ರ ಉಡೆಯಲ್ಲಿಟ್ಕೊಂಡು ಈ ರಾಯಣ್ಣನ ಮಿಡಿತದೊಂದಿಗೆ ಮಿಡಿಯುವಂತ ಆಗ್ತದಲ್ಲ. ಇವತ್ತು ನಮ್ಮ ದೇಶದಲ್ಲಿ ಜ್ಞಾನವನ್ನು ಹೊರಹೊಮ್ಮಿಸ್ತಾರಲ್ಲ, ಸಂಘಟಿತರಾಗ್ತಾರಲ್ಲ, ಬುದ್ಧ ಬಸವ ಅಂಬೇಡ್ಕರ್ ಅಂತೇಳಿ ಸಂಘಟನೆ ಅಂತೇಳಿ ಹೊರಹೊಮ್ತಾರಲ್ಲ, ಅಂತ ಯುವಕರನ್ನ ತಯಾರು ಮಾಡಬೇಕಾಗಿದೆ, ಅಂತ ಸಹೋದರನ್ನ ತಯಾರು ಮಾಡಬೇಕಾಗಿದೆ. ನಾನ್ ಎಮ್ ಎಲ್ ಎ ಆದ್ರೆ ನಮ್ಮ ಕ್ಷೇತ್ರ ಉದ್ಧಾರ ಆಗ್ತದ, ನಾನು ಉದ್ಧಾರ ಆಗ್ತೀನಿ. ನಾನ್ ಜಿಲ್ಲಾ ಪಂಚಾಯತ್ ಆದ್ರೆ ನಾನು ಆಗ್ತೀನಿ, ನನ್ನ ಕ್ಷೇತ್ರ ಉದ್ಧಾರ ಆಗ್ತದ. ಆದ್ರೆ ಇಡೀ ಕರ್ನಾಟಕ ತುಂಬಾ ನಿಮ್ಮ ಪ್ರೀತಿ ವಿಶ್ವಾಸ ಐತಲ್ಲ, ಅದು ಎಲ್ಲದಕ್ಕೂ ಕೂಡ ಕಡಿಮೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಈ ಶಿಲ್ಪ ಅಕ್ಕನ ಮೇಲೆ ಇರಲಿ ಅಂತ ಹೇಳಿ ನಾನು ಸಂಘಟನೆ ಅಂತ ಹಗಲು ಅಂದೆ ರಾತ್ರಿ ಅಂತ ತಿರುಗಾಡ್ತಾ ಇರ್ತೀನಿ. ಮತ್ತೊಮ್ಮೆ ಈ ಭವ್ಯವಾದಂತಹ ವೇದಿಕೆಗೆ ದಿವ್ಯವಾದಂತಹ ಜ್ಯೋತಿಯನ್ನು ಬೆಳಗಿಸಿ, ಈ ಪ್ರಖರವಾದ ಪ್ರೀತಿ ವಿಶ್ವಾಸವನ್ನು ಹರಿಸಿ ನನಗೂ ಕೂಡ ಕರೆಯಿಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಬೀದರ್ ಗ್ರಾಮದ ಎಲ್ಲ ಹಿರಿಯರಿಗೂ, ಸಹೋದರರಿಗೂ, ತಾಯಂದಿರಿಗೂ ಮತ್ತೊಮ್ಮೆ ನನ್ನ ಭಕ್ತಿಪೂರ್ವಕವಾದಂತಹ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ರಾಯಣ್ಣ.
ಏನು ಕನಕನ ಹಾಡಿಗೆ ಗೋಡೆ ಬಿರಿದು ಬಿಚ್ಚಿತು ಒಂದು ಕಿಂಡಿ, ಮುಂಜಾನೆ ಪೂಜೆಗೆಂದ ಬಂದ ಬ್ರಾಹ್ಮಣರಿಗೆ ಕಂಡಿತು ಬಾಲಕೃಷ್ಣನ ಡ್ಯಾಸ್. ಓಪನ್ ಹೇಳ್ತಾರ ಅವ್ರು. ಕಡದಾಳ ಶ್ರೀ ಗುರು ಬಸವೇಶ್ವರ ಚಂಪಾ ಅವ್ರ ನುಡಿ ಇದು, ಚಂದ್ರಶೇಖರ್ ಪಾಟೀಲ್ ನುಡಿ. ಅದು ಹಳ್ಳಿ ಭಾಷೆದಾಗ ಅಂತಾರ, ಅದು ಶಬ್ದ ಏನೇ ಇರಲಿ ಇಂಗ್ಲೀಷ್ದಾಗ ಅವ್ರ ಬಟಾಕ್ ಹೀಗೆಲ್ಲ ಅಂತಿರ್ಬೇಕಾರೆ. ಕನ್ನಡದಾಗಿರ್ತಕ್ಕಂಥ ಬಳಗ ಮುಂಜಾನೆ ಪೂಜೆಗೆಂದು ಬಂದ ಬ್ರಾಹ್ಮಣರಿಗೆ ಕಂಡಿತು ಬಾಲಕೃಷ್ಣನ ಕುಂಡಿ ಅಂತ ಅವ್ರು ಹೇಳ್ತಾರೆ. ಕನಕದಾಸ ಯಾರು? ಯಾರಪ್ಪ ನೀವು? ಏನು ಪ್ರೀತಿ ವಿಶ್ವಾಸ ಎಲ್ಲಿ? ಅವನಿಗೆ ಒಳಗೆ ಹೋಗ್ಲಕ್ ಕೊಡಲ್ಲ ಅಂತ ಹೇಳಿದ್ರೆ ಇದು ಮಾನವೀಯತೆನಾ? ಇದು ಕೇವಲ ಪುಸ್ತಕದ ಜ್ಞಾನ ಪರಿಪೂರ್ಣ ಅಲ್ಲ ಅಂತ ಹೇಳ್ತಾರ. ನಮ್ಮದು ಒಂದು ಸಂಗೊಳ್ಳಿ ರಾಯಣ್ಣ ಪ್ರೌಢಶಾಲೆ ನಮ್ಮಲ್ಲಿದೆ, ಕೆಲವೊಂದಿದೆ. ಕೇವಲ merely book is knowledge is not perfect ಅಂತ, ಪುಸ್ತಕದ ಜ್ಞಾನ ಪರಿಪೂರ್ಣ ಅಲ್ಲ. ನಾವು ದೈನಂದಿನ ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಹ್ಯಾಂಗೆ ಕೊಡ್ಬೇಕು, ಅಜ್ಜಂದಿರಿಗೆ ಹ್ಯಾಂಗೆ ಕೊಡ್ಬೇಕು, ಸಣ್ಣವ್ರಿಗೆ ದೊಡ್ಡವ್ರಿಗೆ ಹ್ಯಾಂಗೆ ಕೊಡ್ಬೇಕು, ಕುರುಡ ಕುಂಟ್ರಿಗೆ ಹ್ಯಾಂಗೆ ಕೊಡ್ಬೇಕು, ನಮ್ಮ ಶಕ್ತಿ ಇದ್ದದ್ದು ಒಳ್ಳೇದು ಮಾಡ್ಬೇಕಾದ್ರೆ ಹ್ಯಾಂಗೆ ಮಾಡ್ಬೇಕು, ಒಳ್ಳೇದು ಮಾಡ್ಲಕ್ಕೆ ಆಗಿಲ್ಲ ಅಂದ್ರೆ ಸುಮ್ಮನರ ಇರಬೇಕು, ಕೆಟ್ಟದರ ಮಾಡಬಾರ್ದು ಅನ್ನೋ ಸೂತ್ರ ಇದು ಮಾನವೀಯತೆ ದೃಷ್ಟಿಯಲ್ಲಿ ಶಿಕ್ಷಣದ. ಈ ದೃಷ್ಟಿಯಲ್ಲಿ ನಾನು ಮತ್ತೊಂದು ಸಲ ಕುಂತಾಗ ಭಾಳ ಸಲ ಹೇಳಿದಿತ್ತು. ಇವತ್ತು ತಂಗಿಯವ್ರು ಬಂದಾರ ಭಾಳ ಖುಷಿಯಿಂದ. ನಮ್ಮ ಹೆಡ್ ಆಫ್ the department ಇದ್ದಂಗೆ ಇವತ್ತಿನ ಈ ಸಬ್ಜೆಕ್ಟಿನ ತಂಗಿಯವ್ರಿಗೆ ನಮಸ್ಕಾರ ಹೇಳ್ತೀವಿ. ನಾವು ಅರ್ಥ ಮಾಡ್ಕೊಂಬರಿ ಮಾಡಿಕೊಂಡು.
ಉಡುಪದಲ್ಲಿ ಇಟ್ಕೊಂಡು ರಾತ್ರಿ ಹಗಲಲ್ಲಿ ಬಾರ್ಡರ್ದಲ್ಲಿ ಪಾಪ ಎಷ್ಟೋ ಜನರು ಇವತ್ತು ನಮ್ಮ ದೇಶ ಸೈನಿಕರು, ಮಹಿಳೆಯರು, ಆ ಜಾತಿ ಈ ಜಾತಿ ಅಂತ ಎಲ್ಲಾ ಜಾತಿ ಧರ್ಮದವರು ಎಷ್ಟೋ ಜನ ಧರ್ಮ ಅಲ್ಲಿ ಬಲಿದಾನ ಕೊಟ್ಟ ಮ್ಯಾಗ ನಮ್ಮ ಸಂವಿಧಾನ ಇವತ್ತು ನಾವು ಈ ಮಟ್ಟಕ್ಕೆ ಬಂದೆ ನಾವು. ಇವತ್ತು ನಾವು ಆ ಮಟ್ಟಿಗೆ ಅವ್ರ ಜೀವ ಕೊಟ್ಟ ಮ್ಯಾಗ ಅವತ್ತು ಎಷ್ಟೋ ಬ್ರಿಟಿಷ್ ಹೊಡೆದ ಸುಮ್ಮನಿಲ್ಲ. ಆವಾಗ ನಮಗ ಆಜಾದಾಗಿದೆ ನಾವು. ಎಷ್ಟೋ ಜನರು ಇವತ್ತು ಭಗತ್ ಸಿಂಗ್ ಇರ್ಬೋದು, ಸುಖದೇವ್, ರಾಜ್ಗುರು, ಇವತ್ತು ಸಂಗೊಳ್ಳಿ ಅಂತವ್ರು ಅನೇಕ ವ್ಯಕ್ತಿಗಳು, ಚಂದ್ರಶೇಖರ್ ಆಜಾದ್ ಇಂಥವು ಎಷ್ಟೋ ಜನರು ಇವತ್ತು ನಾವು ಇಪ್ಪತ್ತೆಂಟು ಮೂವತ್ತು ವರ್ಷದಲ್ಲಿ ಅವ್ರ ಜೀವ ಕಳ್ಕೊಂಡಿದ್ದಾರೆ, ಅವ್ರು ಎಷ್ಟು ಮಂದಿ ಗಲ್ಲಿಗೆ ಏರಿಸಿದ್ದಾರ. ಇವತ್ತು ಅಂತ ತಾವೆಲ್ಲ ನೋಡ್ತಾ ಇದ್ದೀನಿ. ಇತ್ತೀಚೆಗೆಲ್ಲ ಯುವಕರಿಗೆ ಹೇಳಕ್ ಒಂದೇ ಇಚ್ಛೆ ಪಡ್ತೀನಿ, ಇಲ್ಲಿ ಮಹಿಳೆಯರು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಯಾಕೆ ನಮ್ಗೆ ಖುಷಿ ಅನಿಸ್ತಾ ಇದೆ. ಯಾಕಂದ್ರೆ ಹೆಣ್ಮಕ್ಳು ಇದ್ರೆ ಮನೆ ಸುರಕ್ಷಿತಂಗದ. ಇವತ್ತ ಮಕ್ಕಳಿಗೆ ಮುಂದೆ ಬರ್ತಕ್ಕಂಥ ನಾವು ಒಂದು ಒಳ್ಳೆ ಎಜುಕೇಶನ್ ಕೊಡೋದ್ರ ಮುಖಾಂತರ ಆಗಿರ್ಬೋದು, ಒಂದು ಒಳ್ಳೆ ಕಲ್ಚರ್ ಕೊಡೋದ್ರ ಮುಖಾಂತರ ಆಗ್ಬೋದು. ಇವತ್ತು ಅದು ಕಲಿಸ್ಬೇಕಾದ್ರೆ ಹೆಣ್ಮಕ್ಳೇ ಗೊತ್ತು ಅದಕ್ಕೆ ಕಾರಣ.
ಇತ್ತೀಚೆಗೆ ಏನಾಗ್ಯದ, ಮಕ್ಕಳಿಗೆಲ್ಲ ನಾವು ಮೊಬೈಲ್ ಕೊಟ್ಟು ಇವತ್ತು ಮಕ್ಕಳ ಕೈ ಬಿಡಿಸ್ತಾ ಇದ್ದೀವಿ. ನಮ್ಗೆ ಗೊತ್ತಿದೆ, ಹಿಂದಿನ ದಿನಗಳಲ್ಲಿ ಏನೇನೋ ಆಟಗಳಿದ್ದು, ಅಂಥ ಆಟಗಳು ಕೂಡ ಈಗ ಮಕ್ಕಳಿಗೆ ಈಗ ಈಗ ಮಕ್ಕಳಿಗೆ ಆಡೋಕೆ ನೆನಪೇ ಇಲ್ಲ. ಬರೀ ಮೊಬೈಲ್ದಾಗ ಗೇಮ್ ಮಾಡೋದದ. ಒಳ್ಳೆ ರೀತಿ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಳ್ಳೆಗೆ ಎಜುಕೇಶನ್ ಆಗಿರ್ಬೋದು, ಒಳ್ಳೆ ಕಲ್ಚರ್ ಕೊಡುವಂಥದ್ದು ಕೆಲಸ ತಾಯಿ ತಂದೆ ಮಾಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ದೇಶದ ಭಕ್ತಿ ಕೂಡ ನಮ್ಮಲ್ಲಿ ಮೂಡಬೇಕು. ಯಾಕಂದ್ರೆ ದೇಶ ಇದ್ದರೆ ನಾವಿದ್ದೀವಿ. ಇವತ್ತು ನಾವು ಎಲ್ಲೇ ಒಂದು ಕಟ್ಟಿ ಕಡೆ ಅಣ್ಣ ತಮ್ಮ ಜಗಳಾಡ್ತೇವೆ. ಇಲ್ಲಿ ಸೈನಿಕರು ಕುಂತಾರ ಪಾಪ, ಗೊತ್ತಿದೆ. ಇವತ್ತು ಎಷ್ಟೋ ಹೊರಗಿನ ದೇಶ ಇವತ್ತು ಏನದ, ನಮ್ಗೆ ಚೈನಾ ಅಂತ ದೇಶದ ನಮ್ಮ ದೇಶದ ಕಬಳಿಸ್ತಾ ಇದ್ದಾರೆ. ಎಷ್ಟೋ ದೇಶ ಇವತ್ತು ಅಖಂಡ ಭಾರತ ಇತ್ತು ಅಂತ ಇವತ್ತು ನಮ್ಮ ದೇಶ ತುಗುಡಿ ಆಗಿ ಹೋಗಿ ಇವತ್ತು ಎಷ್ಟು ಆವಾಗ ಹದಿನಾಲ್ಕೇ ಆಗಸ್ಟ್ದಾಗ ಆಗಿಂದ ನೈನ್ಟೀನ್ ಫಾರ್ಟಿ ಸೆವೆನ್ದಾಗ ಅಂಥವೆಲ್ಲ ತಾವು ನೋಡ್ತಾ ಇದ್ದೀರಿ. ಇತ್ತೀಚೆಗೆ ಯಾವ ಪಕ್ಷ ಪಾರ್ಟಿ ಅಂತಿಲ್ಲ, ಎಲ್ಲ ಪಕ್ಷ ಧರ್ಮ ಎಲ್ಲ ಒಂದೇ. ನಮ್ಮ ದೇಶ ಅಂದ್ರೆ ಒಂದೇ ತಾಯಿ ಮಕ್ಕಳು. ಮುಂದಿನ ದಿನದಲ್ಲಿ ನಾವು ದೇಶ ಇದ್ರೆ ನಾವು ಒಳ್ಳೆ ಸಾಧ್ಯ ಆಯ್ತದ. ಇವತ್ತು ನಾವು ಇವತ್ತೆಲ್ಲ ನಾವು ಕುಂತು ನಮ್ಮ ಹೊಲ ನಮ್ಮ ಮನೆ ನಾವು ಮಜಾ ಮಾಡ್ತಾ ಇದ್ದೀವಿ. ಎಷ್ಟೋ ನೇವಿ ಆರ್ಮಿಗಳು ಪಾಪ ಅವರು ಜೀವ ಕೊಡ್ತಾ ಇದ್ದಾರೆ ನಮಗೋಸ್ಕರದಿಂದ. ನಾವು ಒಂದು ಕಟ್ಟಿ ಕಡೆಯಿಂದ ಜಗಳ ಆಡ್ತೇವೆ. ಅಂತ ದೇವ ನಮ್ಮ ದೇಶಭಕ್ತಿ ಎಲ್ಲರೂ ಹುಟ್ಟಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸಮಯ ಲಾಭವಾಗಿದೆ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದಿದೆ ಇಲ್ಲ ಇಲ್ಲಿವರೆಗೆ. ಮತ್ತೆಲ್ಲ ಊಟದ ಮಾಡಿದ ಹೊಸ ಆಗಿರ್ಬೇಕು. ನಾನು ಹೆಚ್ಚಿಗೆ ಮಾತಾಡಲ್ಲ. ನಾನು ಮಾತಾಡೋಕೆ ಅವಕಾಶ ಮಾಡಿಕೊಂಡಿದ್ದೆ ಎಲ್ಲ ಗಣ್ಯರು ತಮ್ಮ ಎಲ್ಲರಿಗೂ ಒಂದು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಯಾಕೆ ಮಾಜಿ ಸೈನಿಕರಿಗೆ ಸನ್ಮಾನ ಮಾಡ್ಬೇಕಂದಾಗ, ಇವ್ರ ಆಫೀಸ್ ಹತ್ರ ಒಂದು ಒಂದೇನಪ್ಪ ಅಂದ್ರೆ ಒಂದು ಅಂಗಡಿ ಇತ್ರಿ. ಆ ಅಂಗಡಿಗೆ ನಾವು ಹೋಗಿದ. ಆ ಅಂಗಡಿ ಇವ್ರ ಅಂಗಡಿ ಇವ್ರ ಆಫೀಸ್ ಬಾಜು ಅಂಗಡಿಗೆ ಹೋದಾಗ ಇವ್ರೆಲ್ಲ ಏನಪ್ಪ ಅಂದ್ರೆ ಭಾಳ ಬೆಸ್ಟಾಗಿ ದಿನನಿತ್ಯ ಸಂಜಿಕೆ ಎಲ್ಲೆಲ್ಲ ಮಾಜಿ ಸೈನಿಕರಿಗೆ ನಿವೃತ್ತಿ ಹೊಂದಿರ್ತಾರೆ ಅಂಥದ್ದೆಲ್ಲ ಲಿಸ್ಟ್ ಮಾಡೋದಾಗ್ಲಿ, ಒಳ್ಳೇದು ಇದು ಮಾಡೋದು, ಇವ್ರದೆಲ್ಲ ನಾನು ನೋಡ್ಕೊಂಡು ಒಂದೆರಡು ಕಿಪ್ಪಿ ನೋಡಿದಾಗ ಇವತ್ತು ಯಾವುದಾದ್ರೂ ಒಂದು ಸಂಘಟನೆಯಲ್ಲಿ ಏನಾದರೂ ಸತ್ಯ ಅದ ಅಂದ್ರೆ ಅದು ಮಾಜಿ ಸೈನಿಕರ ಸಂಘದಲ್ಲಿ ಮಾತ್ರ ಅದ ಅಂತ ನಾನು ಹೇಳಕ್ ಬಯಸ್ತೀನಿ. ಅದಕ್ಕೆ ಸಂಗೊಳ್ಳಿ ರಾಯಣ್ಣನವರು ಸಹಿತ ಒಬ್ಬ ಸ್ವತಂತ್ರ ಹೋರಾಟಗಾರ. ಇವರು ಸಹಿತ ಇವರು ಒಂದ್ ವೇಳೆ ಬಾರ್ಡರ್ನಲ್ಲಿ ಇರ್ತಿಲ್ಲ ಅಂದ್ರೆ ನಾವು ನಿಜಕ್ಕೂ ಇವಾಗೆಲ್ಲ ಹೇಳಿದ್ರಲ್ಲ, ನಾವು ನಿದ್ದೆ ಮಾಡ್ಲಕ್ ಸಾಧ್ಯನೇ ಇಲ್ಲ. ಈಗೇ ನಿದ್ದೆ ಮಾಡ್ಬಿಡೋಲ್ಲ, ಮತ್ತೆ ನಾವು ಹೇಳಿದ್ರೆ ಪೂರ ನಿದ್ದೆ ಮಾಡ್ಬಿಡ್ತಿಲ್ಲ. ಅದಕ್ಕೆ ನಾವು ಸಹಿತ ಕಳೆದ ಹತ್ತು ಹನ್ನೆರಡು ವರ್ಷದಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಂಘ ಸಂಘಟನೆಯನ್ನು ಕಟ್ಟಿಕೊಂಡು ನಾನು ಇಡೀ ಜಿಲ್ಲಾ ನನ್ನ ಪ್ರಕಾರ ನಾವೊಂದು ಸಾಡೆ ಚಾರ್ಸೆ ಹಳ್ಳಿಗಳ ಹೋಗಿರ್ಬೇಕು ಅನಿಸ್ತದ. ಎಲ್ಲೇ ಒಂದು ಕುರಿಗಳಿಗೆ ಸಮಸ್ಯೆ ಆಗಿರ್ಬೋದು, ಸಮಾಜದಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ವಿರುದ್ಧರಾಗಿರ್ಬೋದು, ಮಳೆ ಚಳಿ ಬಿಸಿಲು ಅನ್ನೋದನ್ನೇ ಇಡೀ ಜಿಲ್ಲೆವನ್ನು ಸುತ್ತಾಡಿ ಸುತ್ತಾಡಿ ಇವತ್ತು ಸತ್ಯ ಹೇಳ್ತೀನಿ, ನನಗೆ ಎಲ್ಲ ಎಲ್ಲ ಊರುಗಳದಾಗ ಇಪ್ಪತ್ತರಿಂದ ಇಪ್ಪತ್ತೈದು ಫೋನ್ ನಂಬರ್ಗಳವ. ಆ ಟೈಪ್ ಏನಪ್ಪ ಅಂದ್ರೆ ನಾನು ನಿಷ್ಠೆಯಿಂದ ಸಂಘಟನೆ ಮಾಡೀನಿ. ಅದಕ್ಕೆ ಇವಾಗಲೇ ಅಂದರು ಪಿರಪ್ಪಣ್ಣವರು, ಯಾರ್ಯಾರು ದಯವಿಟ್ಟು ಏನು ಬಮಗೊಂಡ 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 ಅಂತೀವಲ್ಲ, ಬೀದರ್ ಹಿಡ್ಕೊಂಡಿಗೋ ದಿಲ್ಲಿ ತನಕ ಏನ್ ನಮ್ಮ ನೌಕರಸ್ಥರು ಇದಾರ, ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಮಾಡಿದರೆ ರಾಶಿ. ಬಂಧುಗಳೇ, ಇವತ್ತ ನಮ್ಮ ಗೊಂಡ ಸರ್ಟಿಫಿಕೇಟ್ ಮ್ಯಾಗ ತಾವೆಲ್ಲ I A S K S ಪ್ರತಿಯೊಂದು ಆಗಿದ್ರಿ ಒಳ್ಳೇದು. ಆದ್ರ ಜಿಲ್ಲೆ ಒಳಗೆ ಸಂಘಟನೆ ಮಾಡ್ತಕ್ಕಂಥವ್ರಿಗೆ ತಮ್ಮಲ್ಲಿ ನನ್ನ ಕಳ್ಕಳಿ ವಿನಂತಿ ಅದ, ತಾವೆಲ್ಲ ಪ್ರೋತ್ಸಾಹ ಕೊಡ್ಬೇಕ್ರಿ. ಅದನ್ನ ಬಿಟ್ಟು ಮಾಡಂತವ್ರಿಗೆ ಏನಪ್ಪಾ ಅಂದ್ರೆ ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾತಾಡ್ತಕ್ಕಂಥ ಅನೇಕ ನಮ್ ಕಂಡಿದ್ದೇವು. ನೀವೇನಪ್ಪ ಅಂದ್ರ ಬಹಳ ಎಲ್ಲರೂ ನೌಕರಸ್ಥರು ಸ್ವಲ್ಪ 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 ಏನಪ್ಪ ಅಂದ್ರ ಸಂಘಟನೆ ಮಾಡ್ರಿ, ತಾವೆಲ್ಲ ಸಹಕಾರ ಮಾಡಿದ್ರಿ ಅಂದ್ರ ಇವತ್ತು ನಾವು ಯಾರ ಕಡೆನೂ ಸಹಿತ ಸಹಕಾರ ತಗೊಳ್ಳಲ್ದೇನೆ ನಾ ಸಾಡೆ ಚಾರ್ಸಿ ಹಳ್ಳಿಗೆ ಹೋಗಿನಿ. ಬೀರಪ್ಪನ ಗುಡಿ ಇರ್ಬೋದು, ಬೊಮ್ಮಗೊಂಡೇಶ್ವರ ಕಾರ್ಯಕ್ರಮ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಯಾರ ಒಬ್ಬರು ಸಮಾಜ ಮ್ಯಾಗ ಅನ್ಯಾಯ ಆಗಿದಾಗ ನಾನು ಇಮಿಡಿಯೇಟು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆ ಎಲ್ಲೆಲ್ಲೋ ಒಂದ್ಕೊಂಡು ನಾನು ನೋಡ್ತೀನಿ, ನಾನು ವಾಟ್ಸಪ್ ಎಲ್ಲ ನೋಡ್ತಾರೆ ನಮ್ಮ ಹಿರಿಯರು. ಎಲ್ಲೇ ಏನಾದ್ರೂ ಬಿ ಲೋಕೇಶ್ ಇಂಥದ್ದೆಲ್ಲ ಆಗ್ಯದ ಅಂತ ನಮ್ದು ವಿಜಯ್ ಕುಮಾರ್ ಡುಮ್ಮೆ ಸರ್ ಅಂದಿದ್ರು. ನಾನು ಇವ ನಮ್ಮ ಶಿವರಾಜ್ ವಾಟರ್ಮ್ಯಾನ್ ಸರ್ ಹಂದಿಕೇರ ಅಂತ ಗ್ರಾಮಕ್ಕೆ ರಾತ್ರಿಗೆ ಹನ್ನೆರಡು ಗಂಟೆಗೆ ಹೋಗಿದ್ದೆವು. ಜೀವಂತರ ನಮ್ಮ ವಿಜಯ್ ಕುಮಾರ್ ಡುಮ್ಮೆ ಸರ್. ಇದು ಒಂದಲ್ಲ ಬಂಧುಗಳೇ, ಇಡೀ ಯಾವ ಊರಿಗೆ ಹೋಗಿದೆ ನಾವು ಅಲ್ಲಿ ಸಮಸ್ಯೆಗಳು ಭಾಳ ಇದ್ದವು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇರ್ಬೋದು ಎಲ್ಲಾನೇ. ಅದಕ್ಕೆ ನಾನು ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಸೇರಿದ್ರಿ ಅಂತ ನಾ ಅನ್ಕೊಂಡಿಲ್ಲ. ನಾ ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಾವು ಬಂದಿದ್ರಲ್ಲ, ಸಾಷ್ಟಾಂಗ ನಿಮ್ಮೆಲ್ಲರ ಪಾದಕ್ಕೆ ನಾನು ಮನ್ನ ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ. ನಿಮಗೋಸ್ಕರ ಯಾ ಲೀಡರ್, ನಾನು ಯಾವುದು ಕಾಂಗ್ ಯಾವುದು ಪಕ್ಷದ ಪರವಾಗಿಲ್ಲ, ನಾನು ಗೊಂಡ ಸಮಾಜದ ಪರವಾಗಿ. ಯಾರು ಬಡವರು ಇರ್ತಾರೋ, ಯಾರು ನಮ್ಮದು ಬಡವರು ಇರ್ತಾರೋ ಅವ್ರ ಪರವಾಗಿ ನಾನು ನನ್ನ ತಂಡ ಶಿವರಾಜ್ ಮಲ್ಕಾಪುರ ಅಣ್ಣವ್ರು ಇರ್ಬೋದು, ನಮ್ಮ ಶಿವು ಚಿಂಕೋಡು, ರಾಷ್ಟ್ರಗುರು ಅಣ್ಣದವ್ರು ಕುಮಾರ್ ವಿಜಯಪುರ ಶರಣ ಹಿಡ್ಕೊಂಡು ಎಲ್ಲ ನಾವು ಯಾವತ್ತು ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಹಿಂಗಾಗದಂದ್ರೆ ನಾವು ಇಬ್ಬರು ಮೂವರು ಏನಪ್ಪಾ ಅಂದ್ರೆ ಅಲ್ಲಿ ಆ ಹಳ್ಳಿಗೆ ಹೋಯ್ತೇವೆ ಬಂಧುಗಳೇ. ನಂದೇನಪ್ಪಾ ಅಂದ್ರೆ ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿದ್ರಿ, ನಿಮಗೂ ಸಹಿತ ತುಂಬ ಧನ್ಯವಾದಗಳು. ನಾ ಈ ಸಂದರ್ಭದಲ್ಲಿ ಒಂದು ಹೇಳಕ್ ಬಯಸ್ತೀನಿ, ನಾವು ನಮ್ದು ಮಲ್ಲಿಕಾರ್ಜುನ್ ಡಿ ಡಾಕ್ಟರ್ ಸಾಹೇಬ್ರ ಬಳಿ ಹೋಗಿದಾಗ, ಸರ್ ನಾವು ಹಿಂಗೊಂದು ದೊಡ್ಡ ಕಾರ್ಯಕ್ರಮ ಮಾಡ್ಲತ್ತಿದ್ದೇವೆ ಸರ್ ಅಂದ್ರೆ ಪಾಪ ಅವರು ಮುಂದೆ ಹಿಂದೆ ನೋಡಾಡ್ದೇನೆ ಒಂದು ಮೂರು ಸಾವಿರ ಜನರಿಗೆ ಏನು ಕೊಡು ಅಂತ ಹೇಳಪ್ಪ ಲೋಕೇಶ್, ಏನು ಕೊಡು ಅಂತ ಹೇಳಂದ್ರೆ, ಸರ್ ಅವಾಗ ಹೆಂಗೆ ರಾಯಣ್ಣ ಅವ್ರು ಏನಪ್ಪ ಅಂದ್ರೆ ಮಕ್ಕಳಿಗೆ ಕೊಡ್ರಿ ಮಕ್ಕಳಿಗೆ ಕೊಡ್ರಿ ಅಂತಾರಲ್ಲ, ಹಂಗೆ ಸರ್ ನಮ್ಮ ಸ ನಮ್ದೇನಪ್ಪ ಅಂದ್ರೆ ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ತಾವು ದೊಡ್ಡ ಪ್ರಮಾಣದಲ್ಲಿ ಹೆಲ್ಪ್ ಮಾಡ್ಬೇಕು ಸರ್ ಅಂದಾಗ ನಂಗೆ ಏನು ಕೊಡು ಅಂತ ಕದು ಹೇಳಿ ಅಂದ್ರೆ, ಸರ್ ಒಂದು ಮೂರು ಸಾವಿರ ಜನರಿಗೆ ತಾವು ಊಟ ಒಪ್ಪಿಸ್ಕೋಬೇಕಂದ್ರೆ ಓಕೆ ಅಂತ ಅಂತಾರ. ಅವರಿಗೂ ಸಹಿತ, ಅವರಿಗೂ ಅವ್ರ ಕುಟುಂಬದವರಿಗೂ ಎಲ್ಲರಿಗೂ ಆ ದೇವರು ಆಯಸ್ಸು ಆರೋಗ್ಯ ಒಳ್ಳೇದು ಕಾಪಾಡಿ ಕಾಪಾಡಿ. ಮತ್ತು ಅನೇಕ ಸರ್ತಿ ನಾವು ಕೆ ಎಸ್ ಎಸ್ಗಳವರು ಆಸ್ಪತ್ರೆ ಕಳಿಸ್ಕೊಡ್ತೀವಿ. ಸರ್ ಹಿಂಗೆ ಸ್ವಲ್ಪ ಬಡವರು ಅದಾರ ಸರ್, ಅದಾರ ಏನು ಎಷ್ಟು ಐವತ್ತು ಸಾವಿರ ಐತೆ, ಆಯ್ತು ಇಪ್ಪತ್ತು ಸಾವಿರ ಕೊಡಿ ಬಿಡು ಅಂತ. ಇಂಥವು ಹತ್ತು ಹಲವಾರು ನೂರಾರು ಏನಪ್ಪ ಅಂದ್ರೆ ನಮ್ಮ ಪರವಾಗಿ ನಾವು ಕೇಸ್ ಕಳ್ಸ್ಕೊಂಡು ಯಾವ ಥರ ನಮ್ಮ ಜಿ ಬಿ ಡಾಕ್ಟರ್ ಸಾಹೇಬ್ರು ಹೆಲ್ಪ್ ಮಾಡತ್ತಾರ, ಅದಕ್ಕೆ ತಾವು ಎಲ್ಲೆಲ್ಲಿ ಉನ್ನತ ಮಟ್ಟದಲ್ಲಿದ್ರಿ. ತಾವು ಏನಪ್ಪ ಅಂದ್ರೆ ಎಲ್ಲರಿಗೆ ತನ್ನ ನಿಮ್ಮ ಮನೆ ಆಜು ಬಾಜು ಬಡವರು ಇರ್ತಕ್ಕಂಥ ಎಲ್ಲರಿಗೆ ಹೆಲ್ಪ್ ಮಾಡಿದ್ರೆ ಇವತ್ತು ಎಲ್ಲರೂ ಏನಪ್ಪ ಅಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಸಾಗ್ತದ. ಅದಕ್ಕೆ ನಿಮ್ಗೆ ಮತ್ತೊಂದು ಹೇಳ್ತೀನಿ, ಗೊಂಡ ಅಂತೀವಿ, ಅದರಲ್ಲಿ ನಾವು ಮದುವೆ ಸಂದರ್ಭದಲ್ಲೂ ಸಹಿತ ಮಹಾತ್ಮ ಬೊಮ್ಮಗೊಂಡೇಶ್ವರವರ ಫೋಟೋ ನಿಚ್ಚಿ ಇಕ್ಕಿ ಮದಿ ಮಕ್ಕಳ ಕೈಲೇನಪ್ಪ ಅಂದ್ರೆ ಅದಕ್ಕೆ ಏನಪ್ಪ ಅಂದ್ರೆ ಪೂಜೆ ಮಾಡಿಸ್ಬೇಕಂತ ಹೇಳ್ದ ತಮ್ಮೆಲ್ಲರಿಗೂ ನನ್ನ ಕಳಕಳಿ ವಿನಂತಿ ಅದ. ಅದೇ ರೀತಿಯಾಗಿ ಎಲ್ಲ ನಮ್ಮ ಡಾಕ್ಟರ್ ಬಳಗ, ಅಂಬರೀಶ್ ಸೆವೆಂಟಿ ಇರ್ಬೋದು, ಸಿರ್ಕಾ ಚಿಂಚೋಳಿ ಇರ್ಬೋದು, ಎಲ್ಲ ಬಳಗಕ್ಕೆ ನಾನು ಮತ್ತೊಂದೇನಪ್ಪ ಅಂದ್ರೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳ್ತೇನೆ. ಅದಕ್ಕೆ ನನ್ನನ್ನು ಸಹಿತ ಒಂದು ಎಲ್ಲ ಆಡಿದಾರೆ, ಅದಕ್ಕೆ ಒಂದು ಎರಡು ಮಾತಾಡಂದ್ರೆ ನಾನು ಸಹಿತ ಒಂದು ಎರಡು ಮಾತಾಡೀನಿ. ಅದಕ್ಕೆ ತಾವು ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಒಪ್ಪು ಆದ್ರೆ ನಾವು ನಿಮ್ದೊಂದು ಸಣ್ಣದು ಒಂದು ಕುರಿ ಮರಿ ಅಂತ ತಿಳ್ಕೊಂಡು ತಮ್ಮ ಹೊಟ್ಟೆಗೆ ಹಾಕೋಬೇಕಂತೇಳಿ ನಾನು ನಿಮ್ಮೆಲ್ಲರಲ್ಲಿ ಕೇಳುತ್ತಾ, ಬೋಲೋ ಭಾರತ್ ಮಾತಾ ಕಿ, ಕನ್ನಡ ನಾಡಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಈ ನಾಡಿನ ಎಲ್ಲ ಶರಣರಿಗೆ, ಅನ್ನ ಕೊಡುವ ರೈತರಿಗೆ, ಮಾಜಿ ಸೈನಿಕರಿಗೆ. Right, okay, thank you.